ಯಾರು?
ಆ ನಿಮ್ಮ ಅಪ್ಪಲೆ, ನಿಮ್ಮ ಅಪ್ಪ ದೊಡ್ಡ ನಿನ್ಕಿಂತ
ಅಯ್ಯೋ, ನಿಮ್ ಗೋಕಾಕ್ ಕಡೆ ನೋಡಿ ತಂದೆ ಆಪುರ ಐತ್ರಿ. ಅವ್ನು ಕುಂಡಿ ಹರಂಗ ಐತಪ್ಪ. ನಿನ್ನೆ ಅಂತ ನೋಡ್ಬೇಕು ನೋಡ, ತಂದೆಗೆ ಸಾಯಂಗ ಐತ ನೋಡ.
ಅಲ್ಲೇ ಬಗಲ ದವಾಖಾನೆ ಹೋಗ್ಬೇಕಿಲ್ಲ, ಟಾಕಿ ಕಳಿಸ್ತಿದ್ರು.
ಏ ಅವನವನ ಅವ್ನ ಟಾಕಿ ಐತ ಮರ ತಂದೆ ಅಂತ ಅವನು.
ತಣ್ಣ ಎಂತದೈತೆ ಅಣ್ಣ.
ಹಾ
ವೇದಿಕೆ ಮೇಲೆ ಒಂದು ದೊಡ್ಡ ಪೈಲ್ವಾನ್ ಬರತ್ತಾನೆ, ಈ ಊರ ಕುಸ್ತಿ ಪಟು ಅಂತ. ಆರೂವರೆ ಅಡಿ ಎತ್ತರದನ, ಸಿಕ್ಸ್ ಪ್ಯಾಕ್ ಮಾಡ್ಕೊಂಡನ ಹುಡುಗ, ಹಿಂದ ನಿಂತಾನ. ಕರೆಯಮ್ರಿ ಅವನ. ಹ್ಞೂ ರನ್ರಿ, ಇಲ್ಲ ರನ್ರಿ.
ಹ್ಞೂನ್ರಿ.
ಮ್ಯೂಸಿಕ್ ಮ್ಯೂಸಿಕ್ ಹಾಕಿದ್ರ ಅಟ್ಟ ಬರ್ತಾನವ. ಬಾಲೆ ಇಲ್ಲಿ
ಅದಕ್ಕೋ
ಸಿಮ್ ಮಾಲೇನಿ ಸಿಮ್ ಗೊತ್ತೇನು ಇಲ್ಲೇ ಹಾಕ್ಯಾನ ಮಗ ಸಿಮ್ ಅಂತ.
ನೀ ಆ ಮೂಲೆಯರು ನಾಯಿ ಮರಿಯಾಗ್ಯಲ್ಲ.
ಯಾರ? ಅಯ್ಯ ಅಸಹ್ಯ ಮಾಡಬೇಡ್ಲಿ, ಮಂದಿ ಕುಂತಾರ ಇಲ್ಲಿ.
ನನಗ ಸಹ ಮಾಡಕ
ಇದು ಲೇ ಮೊನ್ನೆ ಏನ ನಿನಗ ಅವಾರ್ಡ್ ಕೊಟ್ರ ಅಂತ ಕೇಳ್ಪಟ್ಟೆ,
ಕೊಟ್ಟಾರೋ ಮಾರಾಯ.
ಎಲ್ಲಿ?
ಅವ ಹನುಮಂತನ ಆಟ ಕುಂದ್ರ ಬರೋವಿಲ್ಲ.
ಹಾ ಬರ್ತಾನವ.
ಹಾ
ನೀನು ಮೊನ್ನೆ ಎದಕ್ ಪ್ರಶಸ್ತಿ ಕೊಟ್ರಪ್ಪಿ?
ಹಾ, ಮೈಕಲ್ ಜಾಕ್ಸನ್ ಗೊತ್ತೇನು?
ಮೈಕಲ್ ಜಾಕ್ಸನ್ ಗೊತ್ತು,
ಅವ್ರ ಕಾಕ ಹೊಡ್ ಕೊಟ್ಟ ನೋಡ ನನಗ.
ಅವ್ರ ಕಾಕ ನಿನಗ ಅವಾರ್ಡ್ ಕೊಟ್ಟನ?
ಹಾ,
ಎದಕ್ ಕೊಟ್ಟ?
ಎಟ್ಲಾರ ಅಂತ ಕೊಟ್ಟಾನು ಮಾರಾಯ. ಡ್ಯಾನ್ಸ್ ಹೊಡೆದಿದ್ದೇನ.
ಡ್ಯಾನ್ಸ್ ಹೊಡೆದಿದ್ದಿ ನೀನು?
ಹಾ
ಡ್ಯಾನ್ಸ್ ಹೊಡೆದಿದ್ದಕ್ಕ ಅವ ಮೈಕಲ್ ಜಾಕ್ಸನ್ ಅವ್ರ ಕಾಕ ಅವಾರ್ಡ್ ಕೊಟ್ಟನ.
ಹಾ, ಎಟ್ಲಾರ ಅಂತ ಕೊಟ್ಟನು ಮಾರಾಯ.
ಏನ್ ಕೊಟ್ಟನ? ಅದೇ ಏನ್ ಕೊಟ್ಟನ?
ಗೋಳಮ್ ಕೊಟ್ಟನು ಬಿಜಾಪುರದ.
ಅದು ಮೈಕಲ್ ಜಾಕ್ಸನ್ ಅವ್ರ ಕಾಕ ನೀನು ಕೊಟ್ಟಾರನ?
ಹಾ, ಅದು ನನ್ನ ಹೆಸರು ಮ್ಯಾಗ ಐತಿ ಪೋ ಗೋಳಮುಟ.
ಆಯ್ತು, ನೀ ನಿನ್ನ ಹೆಸರ ಮೇಲೆ ದೊಡ್ಡದಿದ್ದಿರ್ಬೇಕಲ್ಲ ಅದು ಹೆಸರು ನಿಂದು.
ಹಾ, ಏ ದೊಡ್ಡದೈತಿ.
ಹೌದಾ? ಈಗ ನೀ ಡ್ಯಾನ್ಸ್ ಹೊಡೆದು ಬಂದಿನಂದಲ್ಲಿ ನಾ ಇಲ್ಲಿ ನೋಡ್ಬೇಕು, ಈ ಎಲ್ಲ ಈ ಮಂದಿ ಅದಲ್ಲ ಇಲ್ಲಿ ಎಲ್ಲರೂ ನಿನ್ನ ಡ್ಯಾನ್ಸ್ ನೋಡ್ಬೇಕನ್ನಕತ್ತಾರ ಈಗ.
ಹಾ ಹಾ, ಈಗ ಮಾಡುಮಲ.
ಹಾ, ಅಲ್ಲಿ ಹಂಗ ಮಾಡಿದಲ್ಲ, ಇಲ್ಲಿನೂ ಹಂಗ ಮಾಡ್ಬೇಕು.
ಹಾ, ಹಂಗೆ.
ಫಸ್ಟಿಗೆ ಒಂದು ಉತ್ತರ ಕರ್ನಾಟಕ ಜವಾರಿ ಜನಪದ ಗೀತೆ ಹಾಕ್ತೀನಿ, ಹೊಡಿತಾ ಕೊಡೋಣ ಕೈ ಮೈಕ್ ಹಂಗ್ರ.
ಹಾ ಹಾ.
ಹಾ ಮಾಮ ಡ್ಯಾನ್ಸ ಜಿಗಿದ್ಲೆ ತೋರ್ಸ್, ಎಲ್ಲಿ ಜಿಗಿತ್ ತೋರ್ಸ್.
ಏ ಏನ್ ಸಿಗುತ್ತೆ ಡ್ಯಾನ್ಸ್ ಐತಿ ಒಲೆ.
ಹಾ ಓ ಡ್ಯಾನ್ಸ್ ಮಾಡಿದ್ರೆ ನೀವು ಇವನು ಅವನು ಜಿಗಿತಾಳೋ ಜಿಗಿತಾಳೋ ಎಲ್ಲಿ ಹಿಂದ್ ಜಿಗಿತಾನೋ ಅಂತ ಅಂತೀನಿ.
ಹ್ಮ್. ಏ
ಆ ಆಯ್ತಾಯ್ತು. ಏ ಮಸ್ತ್ ಹೊಡೆದಿಲ್ಲ. ಏ ಒಂದ್ಸರಿ ಚಪ್ಪಳಿ ಹೊಡ್ರಿ, ಚಪ್ಪಳಿ ಹೊಡ್ರಿ.
ಹಾ, ನೋಡಿ ಚಪ್ಪಲಿ ಹೊಡ್ರಪ್ಪ ಚಪ್ಪಲಿ.
ಏನು ಮರ್ಯಾದೆ ಕೇಳ್ತಿ, ಚಪ್ಪಳಿ ಹೊಡಿ ಅಂದಿನ ಅವ್ರಿಗೆ.
ಏ ಇಲ್ಲ, ಚಪ್ಪಲಿ ಹೊಡಿ ಅಂದೆ.
ಚಪ್ಪಳಿ ನೋಡಿ ಅಂದಿಲ್ಲ, ಏ ಚಪ್ಪಳಿ ಹೊಡ್ರಿ ಅಣ್ಣ, ಚಪ್ಪಳಿ ಹೊಡ್ರಿ.
ಹಾ ಹೊಡ್ರಪ್ಪ ನೀ ಕಟ್ಟಿ ಕಾಲ್ ಮಾಡ್ತಂದು.
ಏನು ಮರ್ಯಾದೆ ಕೇಳ್ತ ನೋಡ ಇವ. ಏನು?
ಯಾರ್ ಕಲ್ದಾರು?
ಹಾ ಆಯ್ತಾಯ್ತು, ಭಾರಿ ಡ್ಯಾನ್ಸ್ ಹೊಡೆದಿಲ್ಲಿ.
ಹಾ ಹಾ
ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಸಾಂಗ್ ಹಾಕ್ತೀನಿ, ಅದಕ್ಕೆ ನೀ ಡ್ಯಾನ್ಸ್ ಮಾಡ್ಬೇಕು, ಮಸ್ತ್ ಮಾಡ್ಬೇಕಾ?
ಹಾ, ಹಚ್ಚ. ಹಾ, ಹಚ್ಚ.
ಹಚ್ಚಲೇ ಹಂಗಾರ? ಹಾ ಬಿಡು. ಟ್ರಕ್. ಏ ಭಾರಿ ಮಾಡ್ತಾನಪ್ಪ, ಏನು ಸ್ಟೈಲ್ ಅಬ್ಬ. ಹೌದ ಹೌದು.
ಏಣ ಬಂದ್ ಮಣಿ ಲೇ ಬಾರಿ ಇಲ್ಲಿ ಐರೋತ ಡ್ಯಾನ್ಸ್ ಅಲ್ಲಿದು. ಇದು ಯಾವ್ದೋ ಬೇರೆ ಕರಡಿ ಡ್ಯಾನ್ಸ್ ಮಾಡಿದ್ರೆ ಏನ್ಲೇ ಇದು ನಿಂದು?
ಏ ನಮ್ ಸ್ಟೆಪ್ ಇವು.
ನಿನ್ನ ಸ್ಟೆಪ್ ಹೆಂಗ ಒಂದ್ಸರಿ ತೋರ್ಸಲ್ಲಿ.
ಹಾ ಹಿಂಗ
ಯಪ್ಪ ಜಗದಿತ್ ಹಿಂದ
ನೋಡಿದಪ್ಪ ನೀ?
ಇವ ಹನುಮಂತ ಡೇಂಜರ್ ಅದನ್ರಿ ಇವ. ಆಯ್ತು ದೋಸ್ತ, ಇವತ್ತು ಊರ್ ಜಾತ್ರೆ ಐತಿ.
ಹಾ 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 ಐತಲ್ಲ.
ಅಯ್ಯೋ ಊರ್ ಜಾತ್ರೆ ಸಂಬಂಧ ನಿನ್ನ ಕರೆಸ್ಯಾರು.
ಹಾ ಗೊತ್ತು.
ನೀವೊಂದು ಭಕ್ತಿಗೀತೆ ಡ್ಯಾನ್ಸ್ ಹೊಡಿಬೇಕಂತ ಎಲ್ಲರೂ ಕೇಳಕತ್ತಾರು.
ಯಪ್ಪೋ ಹಚ್ಚು ಹಚ್ಚದು ಹಚ್ಚು
ಹಚ್ಚಲೆ ಮತ್ ಏನಾದ ಏನ?
ಗಾ ನೀ ಹಚ್ಚಿರೋದು ಯಪ್ಪೋ.
ಹಾ
ಗಾ ದೇವ್ರ ಗುಡಿಯಾಗ ದೇವ್ರ ಎದ್ದು ಬಂದು ನನ್ನ ಮುಂದೆ ಕುಣಿತಾನ ಡ್ಯಾನ್ಸ್ ಹಿಂಗ.
ಹೆಂಗ ಹಂಗ ತಡಿ ನೋಡೋಣ ತಡಿ.
ಹಾ
ಒಂದು ಭಕ್ತಿಗೀತೆ ಹಚ್ಚಲೆ ಚಂದ ಮಾಡ್ಬೇಕಾ?
ಹಾ
ಹಾ ಅಣ್ಣ
ಹಾ
ಅಣ್ಣ ಬಂದ್ ಮನಿ ಅಣ್ಣ ಕೈಯಾಗ ಒಂದ್ ಏನ್ರ ಕೆಬ್ಬಣ ಸಾಮಾನು ಕೊಡೋವಾಗ ಬಿಡಿಸೋದೈತೆ ಎಲ್ಲ ನಿನಗ ಅವಾಗ ಅವಾಗ.
ಯಾಕ? ಏ ಎಲ್ಲೋ
ಮತ್ತೇನಿದೆ ಹಿಂಗೆ ಕೈಯಾಡ್ಸಿ ಬರೀ ಕೈಯ ಕಾಲ.
ಕೈಗಾಲ ಮತ್ತೇನ್ ಅಲ್ಲಾಡಿಸ್ಬೇಕು?
ಏಯ್ ಕೈಯ ಕಾಲ ಅಡ್ಡ ಆಡ್ಸ್ಬೇಕ್ಲೇ, ಮತ್ತೇನ ಆಡ್ಸ್ತಾರ ಪಡ್ರನ್ ಬಿಡಿತ್ ನೋಡ ಮಗನ ನಿನಗ.
ಹಾ ಮತ್ತ ಹಂಗಿರು. ಹಾ ಹಾ
ಗಿಡ್ಡ ಇತ್ತ ಇಲ್ಲಿ ಯವ್ವಾ ನನಗ ಹೇಳಕ್ ಹೋತಾರ ಹಾಕಿಟ್ಲೆ.
ಯಾಕೆ ಹೇಳು?
ಈಗ ನಿನಗ ಒಂದು ಅದ್ಭುತವಾದಂತ ರೊಮ್ಯಾಂಟಿಕ್ ಡಾನ್ಸ್ ಆಡಕ್ ಕೊಡ್ತೀನಿ.
ಹಾ ಹಾ
ಯಾರ ಜೊತೆ ಮಾಡ್ತಿ?
ನಾನಾ ಆಕಿ
ಹಾ ಅಕ್ಕಿ ಏ ಲೇ ಅಕ್ಕಿ ನೋಡ್ಲೇ ಮಾವ ಓದಿತಾರ ನೀನು.
ಎಲ್ಲದಾರ ಮಾವ?
ಆ
ಏ ಅಲ್ಲಿ ಕೂತಾರನು?
ಇಲ್ಲ ಕರಿ.
ಏ ಏನು ಮಾಡಲ್ಲ ಮಾವ, ಪರ್ಮಿಷನ್ ಕೊಟ್ಟಾರ.
ಆ ಪರ್ಮಿಷನ್ ಕೊಟ್ಟಾರ.
ಹಾ ಲೈಸೆನ್ಸ್ ಇಸ್ಕೊಂಡೀವಿ.
ಭಾರಿ ಡೇಂಜರ್ ಅದನ್ಲೇ ಮಗನಿ.
ಹಾ
ಆಯ್ತು ಪಟ್ನ ಕರಿ, ಕರ್ಕೊಂಡ್ ಕರ್ಕೊಂಬರ್ಬೇಕಿಲ್ಲಿ.
ಕರ್ಕೊಂಬರ್ಲೆ
ಹೆಂಗ ಹೊಕ್ಕ ನೋಡ್ರಿ ನಮ್ಮ ಮಗ ಹೆಂಗದ ಹಿಂದ.
ಬರ್ಬೆ.
ಹಾ ಯಾಕ ಬೇ ಅಂತ ಬಂತಲ್ಲ ಯಾಕ
ಹಾ ಏ ಸುಮ್ಮರು ಕರ್ಕೊಂಬಂದೆ ನೋಡು.
ಅಂಜಿದೇನು? ಕರ್ಕೊಂಬಂದೆ ಒಂದ್ ಭಾರಿ ಡ್ಯಾನ್ಸ್ ಹೊಡಿಬೇಕಾ?
ಹಾ ಹಾ
ಹಾ ಮಾಮ ಚಲೋ ಮಾಡ ಮಾಮ.
ಅಚ್ಚು.
ಹಾ.
ಕಲಾಸ ಆದ್ನವ. ಯವ್ವ ಯವ್ವ ನೆನಪ ಹರದವ ಏನ್ ಮಾಡ್ಬೇಕನ್ನೋದ ನೀ ಹಿಂಗ್ ಹಿಂಗ್ ಮಾಡ್ಬಿಟ್ಟಿ ಕಲಾಸ ಮೂರ್ ತಿಂಗಳು ನಿದ್ದೆ ಮಾಡಲ್ಲವ ಏನ.
ಯಾಕ? ಏ ಸುಮ್ರ.
ಸುಮಿರ್ಲೆ ಇದಿಲ್ಲೇ ಮಾನ್ಯ ನಾಟಕ ಬರ್ದಿ ಅಂತಲೇ ಮೂರು ಬಾರಿ
ಅಯ್ಯಪ್ಪ ಬರ್ದಿನು.
ಬಾರಿ ಬರ್ದಿ ಅಂತ.
ಅಯ್ಯಪ್ಪ ನೋಡ್ಬಾರ್ದ ನೀ ಕೇಳ್ರಿ ಗಂಡು ಗಾಬ್ರಕಿ
ಯಾಕ ಬ್ರಕಿನಿ ಗಂಡ ಗಬ್ರಿ?
ಗಂಡು ಗಾಬ್ರಿ. ಹಾ
ಆಯ್ತಲ್ಲೇ ಫಸ್ಟ್ ನಾಟಕ ಹೇಳಿ ಯಾವದ್ಲೆ.
ಫಸ್ಟ್ನೇ ನಾಟಕ ಹೇಳೆ ತೆಗಿ ತೆಗಿಯೋಲೆ.
ಹಾ ಹೇಳಲೇ. ಏನ್ ತೆಗಿಲಿ? ಏಯ್ ಏನ್ ಸೈಡ್ ಸರಿ.
ಏ ಸೈಡ್ ತೆಗಿಯೋಲೆ.
ಹ್ಞೂ ಹ್ಞೂ
ಗ ನಾಟಕ ಹೆಸರು ಏನಪ್ಪ ಅಂದ್ರ ಓ ಹಾರಿ ಬಂದ ಹನುಮಂತ.
ಹಾ ಎಲ್ಲ ಯಾರ್ದ ಎಲ್ಲ ಯಾರ್ದ
ಏ ಏ ಗಿಡದ ಹಾರ್ಯಾನ
ಒಳಗಾರ ನೋಡಲ್ಲ.
ಒಳಗ್ ಹಾರಿಲ್ಲ ಸುಮ್ಮನೆ.
ಹಾ ಗಿಡದಾಗಾರೇನ?
ನಾಟಕ ಹೆಸರು ನಾಟಕ ಹೆಸರು.
ಓ ನಾಟಕ ಹೆಸರು ಹಾರಿ ಒಂದು ಹನುಮಂತ.
ಹಾ ಹಾರಿ ಬಂದ ಹನುಮಂತ.
ಭಾರಿ ಐತ್ಲೆ ಭಾರಿ ಐತ್ಲೆ ಭಾರಿ ಐತ್ಲೆ.
ಹಾ
ಮತ್ತೆ ಎರಡನೇದೇ ಬದ್ಲಿ
ಜೋತ ಬಿದ್ದ ನಾಗರ ಹಾವು.
ಎಲ್ಲಿ ಬಿದ್ದ ತೋರ್ಸ್ಲಿ. ಎಲ್ಲಿ ಬಿದ್ದದ?
ಏ ಇಲ್ಲಿ ಎಲ್ಲಿ ಜೋತ್ ಬಿದ್ದಿಲ್ಲ, ಗಿಡದಾಗ ಜೋತ್ ಬಿದ್ದೈತಿ.
ಓ ಗಿಡದಾಗ ನಾಗರಾವ್ ಜ್ಯೋತಿ ಬಿದ್ದದ.
ಹಾ ನಾಟಕ ಹೆಸರಿದು ನಮ್ಮ.
ಏ ಭಾರಿ ಬರ್ದನ್ರಿ ನಿಮಗ. ಈ ಎರಡು ನಾಟಕನ ಹಿಂಗಿರ್ಬೇಕಾರ ಮೂರನೇ ನಾಟಕ ಹಿಂಗಿರ್ಬೇಕ್ರಿ ಇದು. ಏ ಮೂರನೇ ನಾಟಕ ಯಾವದ್ಲಿ?
ಏ ಮೂರನೇ ನಾಟಕ ಹೇಳ್ರ ನೀ ಸಾಯ್ತೋಲಿ.
ನಾನ ಸೈತೀನಿ.
ಹಾ ನೀ ಯಾರಿಗೆ ಹುಟ್ಟಿ ಹೇಳೋಲೆ?
ಆಯ್ತು ಯಾವ್ದನ್ನೋದು ಹೇಳ್ಬಿಡು. ಏಯ್ ಮಂದಿ ಅದ್ರ ನಂಗೆ ಕೇಳ್ಬಾರ ಸುಮ್ಮಿರ್ರಿ.
ಏ ಕೆಸಬಾಯ್ ಸೊಳೆ ಮಗನ ಹೇಳೋಲೆ, ಯಾರಿಗೆ ಹುಟ್ಟಿ?
ತಡಿ.
ಏ ಹೇಳು ಬೋಸುಡಿಕೆ.
ಏ ನಾ ನಮ್ಮ ಅಪ್ಪ ಹುಟ್ಟಿನ್ಲಿ, ನಾ ನಮ್ಮ ಅಪ್ಪ ಹುಟ್ಟಿನಿ.
ಏ ನಿಮ್ಮ ಅವನ ಯಾರ ಪಂಡ್ರಿಕೆ ಹುಟ್ಟಿರ್ತಾರೇನು? ಎಲ್ಲಾರು ಅವ್ರ ಅಪ್ಪಗೆ ಹುಟ್ಟಿರ್ತಾರ.
ಹಾ ಇದು ಏನಿದು
ನಾಟಕ ಹೆಸರು ನೀ ಯಾರಿಗೆ ಹುಟ್ಟಿ?
ನಾಟಕ ಹೆಸರಿನ ಯಾರು ಹುಟ್ಟಿ?
ಹಾ ನೀ ಯಾರಿಗೆ ಹುಟ್ಟಿ?
ಅದ್ ನಾ ನಮ್ಮ ಅಪ್ಪ ಹುಟ್ಟಿನ ಅಲ್ಲಿ ಚಂತ ಕೇಳ್ಬೇಡ, ನನಗ ಡೌಟ್ ಬರ್ತದ ಮತ್ತೆ.
ಹಾ ನೀ ನಿಮ್ಮ ಅಪ್ಪಗೆ ಹುಟ್ಟಿ ಬಿಡು, ಯಾರಿಗೆ ಹುಟ್ಟಿಲಿ?
ಹಾ ಈ ಸದ್ ನೀ ಏನ್ ಮಾಡ್ಬೇಕಂದ್ರೆ ನಿಮ್ಮ ಮಾಮ ಬರ್ತಾನೆ ಈ ಸದ್, ಅವ ಪ್ರಪೋಸ್ ಮಾಡ್ತಾನಂತ.
ಹಾ ಹಾ ಅವ ಹಾ
ಅವಾಗ ನೀವು ಒಂದಿಷ್ಟು ಹಾಡಾಡ್ಬೇಕು.
ಏ ಹಾಡ್ತಲ್ಲ ತಿಂಡ್ಯಾಗ
ತಿಂಡಿಲ್ ಹಾಡಬೇಡಪ್ಪ, ತಂಡ್ಯಾಗ ಹಾಡ ಸಾಕು.
ತಾಂಡಿ ಕುಂಡ್ ಹರಂಗೈತತ್ ನಾ ಸಾಯಕತ್ತೀನಿ. ಅವನು ನೀ ಒಬ್ಬ ಬಲೆ ಹೇಳ್ತಿಲ್ಲ.
ಅವನು ಹರಿದ ಊರು ಬಾಗ್ಲ ಅದಂಗ ಕಾಣತ್ತದ ಅಪ್ಪ, ಬರೀ ಹರ್ದದ ಹರ್ದತನ.
ಹ್ಮ್
ಹಾ
ಹಾ ಹಾ ಏ ಬಾ ಹನುಮಂತಣ, ನಮ್ಮ ಹನುಮಂತನ ಸಾಂಗ್ ಕೇಳ್ರ ನೀವು.
ಅಲ್ಲಲ್ಲಿ ಗಿಡ್ಡೆ ಯಾವ್ದು?
ಹಿಡಿತಾನ ಇವ ಹಂದಿ ಎಂತೆಂತ ಮಾಡ್ತಾನ ದುಡಿಯೋ.
ಹಾಡ್ ಹಾಡೋಣ.
ಹಿಡಿತಾನ ಇವ ಹಂದಿ ಓಡಿ ನೀ ನಾಂಜಿ ಬಂದರ ಹಿಂಡ ಮಂದಿ ಅದ್ರೊಳಗ ಇವ ಚಿಂದಿ ನನ್ನ ಸೊಂಟವು ನೀ ನನ್ನ ಕಂಠವು ನೀ ಹಂದಿ ಹಿಡಿಯಾಕ ಫೇಮಸ್ ನೀ ದಿನಕ್ಕೊಂದು ಹಂದಿ ತಿನ್ನವನಿ ಕರಿ ಕರಿ ನಿನ್ನ ಮಾರಿ ಇದ್ದಂಗೋ ಮಾವನಿ ಹೋರಿ ಬಿಚ್ಚಬಾರೋ ಮಾವ ನನ್ನ ಸೀರಿ.
ಸಾಕ್ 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 ಸಾಕ್. ಹಾ ಬಿಡು ಬಿಡು. ಫೇಮಸನೇ ದಿನಕ್ಕೊಂದ ಅಂದಿ ತಿನ್ನವನೇ ಕರಿ ಕರಿ ನಿನ್ನ ಮಾರಿ. ಹಾ ಸಾಕ್ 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 ಸಾಕ್. ಏ ಬಾಳ ಖತರ್ನಾಕ್ ಐತಿರದು.
ಮತ್ತ ಪ್ರಪೋಸ ಲೇ ಗಿಡ್ಡೆ, ಆ ಒಂದು ಹುಡುಗಿನ ನೋಡಿನ್ಲಿ, ಹಗಲು ರಾತ್ರಿ ನಿದ್ದಿನ ಇಲ್ಲ.
ಹಾ
ಕಾಲು ನೋಡಿದ್ರೆ ಕಾಶ್ಮೀರ ಆಗೈತಿ, ಸೊಂಟ ನೋಡಿದ್ರೆ ಅಮೇರಿಕಾ ತ್ವಾಟ ಆಗೈತಿ, ತುಟಿ ನೋಡಿದ್ರೆ ಇಂಡಿಯಾ ಗೇಟ್ ಆಗೈತಿ.
ಓ ಹಂಗೈತ್ಯಾ?
ಹ್ಞೂನ್ಲೇ, ಅಲ್ಲಿ ಕೂತಾಳ ನೋಡು.
ಕರ್ಕೊಂಬಾನ ಅವ್ರ.
ಹಾ, ಪ್ರಪೋಸ್ ಮಾಡ್ಲೆ?
ಹಾ
ತಿಂಡಿ ನಿಮ್ಮದು ಇಬ್ಬರದು.
ಹ್ಞೂ ತಿಂಡಿ ತೋರಿಸ್ತೇನ.
ಇವ ನೋಡಿದ್ರ ಆಕಿನ ಕದಿ ಎತ್ತಾನ, ನೀ ನೋಡಿದ್ರೆ ಈ ಕಡೆ ಬಳು ಮಾಡಿ ತೋರಿಸ್ತ. ಯಾಕೆ ಹೆಂಗ್ ಕಾಣತ್ತ ನಿನಗ?
ಮಾಮ ಲೈಸೆನ್ಸ್ ಫ್ರೀ ಕೊಟ್ಟಾನ
ಹ್ಮ್ ನನಗೈತೆ ಫೋನ್, ನಿನಗಲ್ಲ.
ನಿನ್ಗ.
ಹಾ
ಲೇ
ಮಾವ ನಮಗ್ ಕೊಟ್ಟಿರ್ತಾರ, ನಿಮ್ಮಂತವ್ರಿಗೆ ಕೊಡಂಗಿಲ್ಲ ಅವು. ಹಾ
ಇವ ಮಗ ಅಲ್ರಿ ಇವ.
ಬೋಳಿ ಮಗ ಇವ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ಚೆಕ್ ಮಾಡ್ಬೇಡ ಮಗನ ನನ್ನ ಬಿ ಪಿ
ಹಾ ಕಟ್ ಮಾಡ್ತೇನೆ ನೀನು ಪಿಪಿ.
ಇರ್ಲಿ ಮಗನ, ನಾಳೆ ಮದ್ವೆ ಆಗವದೀನಿ, ಆ ಕೆಲಸ ಮಾಡ್ಬೇಡ.
ಹಾ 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 ಆಯ್ತು ಮಾಡು ಮಾಡು.
ಮಾಡ್ಲಾ ಪ್ರಪೋಸ್? ಮಾಡ್ಲಾ ಮಾಡ್ಲಾ ಪ್ರಪೋಸ್?
ಹಾ ತಿಂಡಿ ಹಾಡು ಹಾಡ್ತೀನಿ.
ಹೌದಾ?
ಹಾ
I love you.
ಮರಳಿ ಬಾರ ದೂರಿಗೆ ನಿನ್ನ ಬಾರ್ ಬೇ, ನೀ ಏನು ಕೂತ್ ನೋಡ್ತಿಲ್ಲ?
ಏ
ಹಾ ಏನು
ಯಾಕ್ಲೇ ಮಗನ ಮರಳಿ ಬಾರದ ಊರಿಗೆ?
ಏ ನೀ ಇನ್ನೊಮ್ಮೆ ಪ್ರಪೋಸ್ ಮಾಡಿ ಹಾಡ್ತೀನಿ ಚಂದಾಗ.
ಹೌದಾ?
ಹಾ
I love
ಮರಳಿ ಬಾರ ದೂರಿಗೆ ನಿನ್ನ ಪದ.
ಶಂಕ್ರ ಶಂಕ್ರ ಕಾಲ್ಮರಿ ಹರಿತಾವ.
ಯಾಕ?
ಲವ್ ಮಾಡ್ಲಿ ಬ್ಯಾಡ್ಲೇ ನಾನು?
ಏ ಮಾಡುಲೇ, ನಿಂಗೆ ಬೇಡ ಅಂದನ.
ಅಲ್ಲಲೇ, ಮತ್ತ ನಾ ಲವ್ ಮಾಡು ಸಾಂಗ್ ನಾ ಹಾಡಾಕತ್ತೀನಿ, ನೀ ಹೋಗಿ ಮರಳಿ ಬಾರದ ಊರಿಗೆ ಅಂದ್ರೆ ಏನ ಹಳ್ಳಕ್ ಹಚ್ಬೇಕಂತ ಮನೆ ಮಗನ ನನ್ಗೆ.
ಏ ಇಲ್ಲ, ಹಾ ಇನ್ನೊಂದ್ಸತ ಮಾಡು, ಚಂದಂದ ಹಾಡ್ತೀನಿ.
ಇನ್ನೊಂದ್ಸಲ ಆ
ಹಾ ಬೆಟ್ಟದಂತ ಮನಸ್ಸು ಇವಂದು ಉದರಿತು.
ಈ ಮಗ ನನಗ್ ಚಟ್ಟ ಕಟ್ಟಕ್ ನೋಡಾಕತ್ತನ್ರಿ. ಲೇ ಮಗನ, ಈ ಸಲ ಪ್ರಪೋಸ್ ಮಾಡ್ತೀನಿ.
ಹಾ ಹಾ ಮಾಡು.
ಗುಲಾಬಿ ಕೊಟ್ಟ ನಮ್ಮ ಅಣ್ಣ, ಇದು ಅಣ್ಣ
ಹಾ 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 ಮಾಡು.
ಇದು ಐತಲ್ಲ, ಈ ಪ್ರಪೋಸ್ ನಂದಲ್ಲ ಅಣ್ಣಂದ. ಓಕೆ?
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮದ ಅನುಬಂಧ ಜೀವಕ್ಕೆ ನರಳು.
ಮೆಟ್ಟ ಮೆಟ್ಟಿಲೆ ಹೊಡಿತಾರ ದೇಹಕ್ಕೆ ಮರಳು. ಮಗನ ಲೇ, ನೀ ನನ್ಗ ಸಾಯಿ ಮಟ್ಟ ಸನ್ಯಾಸಿ ಮಾಡ್ಬೇಕನ್ನಾಗತ್ತೆ ನೀನ?
ಯಾರಿಗೆ? ಸನ್ಯಾಸಿ ಹಾಕಕ್ಕೆ?
ಅಲ್ಲ ಲೇ ಮಗನ, ನಾ ಯಾ ಸಾಂಗ್ ಹಾಡ ಅನ್ನಕತ್ತೀನಿ.
ಸನ್ಯಾಸಿ ಆಗ್ಬೇಕಂದ್ರ ಇದಕ್ ಹೋಗ್ಬೇಕು ನೋಡ್, ಪ್ರಯಾಗ್ರಾಜಕ್ಕ.
ಈ ಮಗ ಮಗ ಅಲ್ರಿ ಇವ.
ಬೋಳಿ ಮಗನೇ ನೀ. ಹಾ
ಈ ಮಗ ಪಂಚ್ ಒಂದ್ ಕೊಡ್ತಾನ ಲಾಸ್ಟ್. ಕೈ ಮುಗ್ತೀನಿ.
ಹಾ ಲಾಸ್ಟ
ಹಾ, ಏನಿಲ್ಲ, ಈ ಸಲ ಕೈ ಹಿಡ್ಕೊಂಡ್ ಮಂದ್ಯಾಗ ಹೋಗ್ಬಿಡ್ತೀನಿ.
ಮಂದ್ಯಾಗ ಮಾವ್ ನಿಂತಾನಲ್ಲಿ ಅಲ್ಲಿ ನೋಡಲ್ಲಿ, ಎದಕ್ ಕೂತಾನಲ್ಲಿ ಮಾವ.
ಓಕೆ. ಎಲ್ಲಿ ಮತ್ತ ಲೈಸೆನ್ಸ್ ತಗೊಂಡಲ್ ಮಾವಂದ?
ಹಾ ಹಾ
ಓಕೆ, ರೈಟ್,
ಹಾ
ಆಯ್ತು ಸಾಕೀಗ. ಲಾಸ್ಟ್ ಪ್ರಪೋಸ್
ಹಂಗಂದೆ. ಹಾ ತವರಿಗೆ ಬಾ ತಂಗಿ. ಯಾಕ
ಯಾರು ನನಗ ನಿನಗ
ನಿನಗ?
ನೀನ್ ಕಾಲ್ ಕಾಲ್ ಮರ್ ನೋಡಿ ಮಗನ.
ನಿನಗೆ ಎದ್ರಲ್ಲೇ ಹೊಡಿಬೇಕು?
ಅಲ್ಲ ಲೇ ಮಗನ, ನಿನಗೇನ ಲವರ್ ಏನು ಚಿಗವ್ವ?
ನನಗ ಲವರ್
ಹಾ, ನನಗ
ನಿನಗೆ ಅವನಿಗೆ ಗೊತ್ತು?
ಇಲ್ಲ, ಹೇಳ್, ನೀನ ಹೇಳ್ಬಿಡು ಮಗನ.
ನಿಮ್ಮ ಅಕ್ಕಕ್ಕೆ.
ಅಕ್ಕ ನೀ ಮಗನ, ನೀ ಪ್ರಪೋಸ್ ಮಾಡಕ್ ಈಗ ನೀ ಪ್ರಪೋಸ್ ಮಾಡ ಮಗನ.
ಹಾ ಮಾಡ್ಲೆ ಮಾಡ್ಲೇನು?
ಮಾಡ.
ಅಂತಾರ ಹಾಡು ಹಾಡಬಾರ್ದು ನೀ, ಚಲೋದ ಹಾಡಬೇಕು.
ನಾ ಯಾವ್ದು ಆಡಲ್ಲ. ಏ ಬೋಲ್ ಗೆಚ್ಚ ಗಿಲಿ ಗಿಲಿ.
ಒಂದೇ ಹಾಡ್ರ ಮೆಟ್ಟ ಮೆಟ್ಲೆ ಬಡವ.
ಏ ಬಿಡು, ಚಿಂತೆ ಬಿಡ್ಲೆ.
ಹಂಗಂದೆ.
ಹಾ,
ಹಾ I love you.
ಏನಾಯ್ತೋ ಇದೇನಾಯ್ತೋ
ಏ ತಡಬಲೆ, ಇದ್ಯಾಕೆ ಹಾಡಕತ್ತಿ?
ಯಾಕಲೆ
ಚಲೋ ಹಾಡತ್ ಹೇಳಿಲ್ಲ.
ಇನ್ನ ಏನೂ ಆಗಿಲ್ಲ ಮಗನ,
ನೇನು ಆಗಿಲ್ಲ.
ಏನೂ ಆಗಿಲ್ಲ. ಈ ಸದ್ದ ಹಾಕೇತ್ ನೋಡಿ. ತಿಂಡಿ ಜಾನಪದ ಯಾರು ಬರ್ತಾರ? ಅಣ್ಣ ಮುತ್ತು ಅಣ್ಣ ಬರ್ತಾನ, ಏ ನಮ್ಮ ವೀರು ಅಣ್ಣ ಬರ್ತಾನ, ಏ ನಮ್ಮ ಡ್ಯಾನ್ಸ್ ಹೊಡ್ಯಾಕ ನಮ್ಮ ವಿಷ್ಣು ಅಣ್ಣ ಬರ್ತಾನ.
ಹಾ ಹಾ ಏ ವಿಷ್ಣು ಅಂದ್ರ ಅವನ ಹಿಂಗೊಮ್ಮೆ ಹಿಂಗೊಮ್ಮೆ ಹಂಗ ಹೊಡಿತಾನಪ್ಪ. ಈ ಜೂನಿಯರ್ ಉಪೇಂದ್ರ ಬರ್ತಾನ ಈಗ.
ಏ ಹಂಗ ಹೊಡಿಲಿ ಈಗ ರೀ ಒಂದ್ ಡೈಲಾಗ್ ಹೊಡಿತೀನಿ, ಬರ್ರಿ
ಹಾ ಬರ್ರಿ.
ಬರ್ರಿ.
ಹಾ
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ ಹಾ
ಏನ ಚಂದ ಕುಣಸ್ತಾಳ್ರಿ ನಡ, ತುಂಬಿ ತುಳ್ಕಾಕತೈತಿ ಕೊಡ.
ಹಾ ಹಾ
ಇವತ್ ರಾತ್ರಿ ನಮ್ಮ ಎಲ್ಲಾ ಹುಡುಗರಿಗೆ ನಿದ್ದೆ ಹತ್ತುದ ಜಡ.
ಓ ಹಾ ಇನ್ನೊಂದ್ ಹೇಳ್ರಿ. ಹಾ ಬಿಸಿಲ ಕುಡಿತಾರ ಪಂಟ, ಬಿಸಿಲ ಕುಡಿತಾರ ಪಂಟ, ಗರಗರ ತಿರುಗಿ ಸಣ್ಣ ಸೊಂಟ. ಯಾಕೆ ರೋಮ ಮಾತಾರ? ಹಾ ಕೊಡ್ತ ನೋಡ್ರಿ ಇಲ್ಲಿ.
ಓಕೆ, ಬರ್ಲಿ ಜೋರಾದ ಚಪ್ಪಾಳೆ.